ಎಂದಾದ್ರೂ ಅನ್ಸಿದ್ಯಾ, ನಮ್ಮ ಕಾಲ ಕೆಳಗಡೆ ಸಾವಿರಾರು ಕಿಲೋಮೀಟರ್ ಆಳದಲ್ಲಿ ಏನಿದೆ ಅಂತ? ನಾವಂತೂ ಅಲ್ಲಿಗೆ ಹೋಗಕ್ ಸಾಧ್ಯನೇ ಇಲ್ಲ. ಆದ್ರೂ ವಿಜ್ಞಾನಿಗಳು ಅದರ ಸೀಕ್ರೆಟ್ಸ್ನ ಹೇಗೆ ಕಂಡಿಡಿದ್ರು? ಬನ್ನಿ, ಭೂಮಿಯ ಆಳಕ್ಕಿಳಿದು ಆ ರಹಸ್ಯಗಳನ್ನ ಒಟ್ಟಿಗೆ ತಿಳ್ಕೊಳ್ಳೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಪ್ರಶ್ನೆ ಇಷ್ಟೇ, ನಮ್ಮ ಪ್ಲಾನೆಟ್ನ ಸೆಂಟರ್ಗೆ ನಾವು ಹೋಗಕ್ಕೆ ಆಗಲ್ಲ. ಹಾಗಿದ್ಮೇಲೆ ಅದರ ಒಳಗಡೆ ಏನಿದೆ ಅಂತ ಇಷ್ಟೊಂದು ಖಚಿತವಾಗಿ ಹೇಳಕ್ಕೆ ಹೇಗ್ ಸಾಧ್ಯ? ಒಂದ್ ಸಣ್ಣ ಕಂಪ್ಯಾರಿಸನ್ ನೋಡೋಣ ಬನ್ನಿ. ಮನುಷ್ಯರು ಭೂಮಿ ಮೇಲೆ ಕೊರೆದಿರೋ ಅತಿ ಆಳದ ರಂಧ್ರ just twelve point two kilometre ಅಷ್ಟೇ. ಆದ್ರೆ ಭೂಮಿಯ ರೇಡಿಯಸ್, ಅಂದ್ರೆ ಕೇಂದ್ರದವರೆಗಿನ ದೂರ, six thousand three hundred and seventy one kilometre. ಅಬ್ಬಾ! ಇದನ್ನು ಹೋಲ್ಸೋದಾದ್ರೆ ಒಂದು ದೊಡ್ಡ ಸೇಬ್ ಹಣ್ಣಿಗೆ ಒಂದು ಸಣ್ಣ ಸೂಜಿ ಚುಚ್ಚಿದ ಹಾಗೆ ಅಷ್ಟೇ ನಾವು ಮಾಡಿರೋದು. ಸೊ ಡೈರೆಕ್ಟಾಗಿ ಹೋಗಿ ನೋಡಕ್ ಆಗಲ್ಲ ಅಂದಾಗ ಸೈಂಟಿಸ್ಟ್ಸ್ ಏನ್ ಮಾಡ್ತಾರೆ? ಅವರು ಡಿಟೆಕ್ಟಿವ್ಸ್ ಥರ ಕೆಲಸ ಮಾಡಬೇಕಾಯ್ತು. ಸಣ್ಣ ಸಣ್ಣ ಕ್ಲೂಸ್, ಎವಿಡೆನ್ಸ್ ಎಲ್ಲವನ್ನೂ ಒಟ್ಟು ಸೇರಿಸಿ ಒಳಗಡೆ ಏನಿದೆ ಅನ್ನೋದರ ಒಂದು ಪಿಕ್ಚರ್ ಕಟ್ಟೋಕ್ ಶುರು ಮಾಡಿದ್ರು. ನಮ್ಗೆ ಸಿಕ್ಕಿರೋ ಈ ನಾಲೆಜ್ ಮೇನ್ ಆಗಿ ಎರಡು ಥರದ ಎವಿಡೆನ್ಸ್ ಮೇಲೆ ನಿಂತಿದೆ. ಒಂದು ಡೈರೆಕ್ಟ್ ಸೋರ್ಸಸ್, ಅಂದ್ರೆ ನಾವೇ ನೋಡೋಕೆ, ಮುಟ್ಟೋಕೆ ಸಾಧ್ಯ ಇರುವಂಥದ್ದು. ಇನ್ನೊಂದು ಇಂಡೈರೆಕ್ಟ್ ಸೋರ್ಸಸ್, ಅಂದ್ರೆ ಡೈರೆಕ್ಟ್ ಆಗಿ ನೋಡೋಕಾಗಲ್ಲ, ಆದ್ರೆ ಬೇರೆ ಕ್ಲೂಸ್ ಇಟ್ಕೊಂಡು ಊಹೆ ಮಾಡೋದು. ಸರಿ, ಹಾಗಾದ್ರೆ ನಮ್ಮ ಈ ಡಿಟೆಕ್ಟಿವ್ ಸ್ಟೋರಿ ಇಲ್ಲಿಂದ ಶುರುವಾಗತ್ತೆ. ಸೈಂಟಿಸ್ಟ್ಗಳು ಮೊದಲು ಸಿಕ್ಕಂತ ಸುಲಭವಾದ ಎವಿಡೆನ್ಸ್ಗಳನ್ನೇ ಪರಿಶೀಲಿಸೋಕೆ ಶುರು ಮಾಡಿದ್ರು. ಈ ಡೈರೆಕ್ಟ್ ಸೋರ್ಸಸ್ ಅಂದ್ರೆ ಗಣಿಗಾರಿಕೆ, ಡ್ರಿಲ್ಲಿಂಗ್, ಇದೆಲ್ಲ ನಮಗೆ ಭೂಮಿಯ ಮೇಲ್ಪದರದ ಬಗ್ಗೆ ಸ್ವಲ್ಪವೇ ಸ್ವಲ್ಪ ಮಾಹಿತಿ ಕೊಡುತ್ತೆ ಅಷ್ಟೇ. ಜ್ವಾಲಾಮುಖಿಯಿಂದ ಬರೋ ಲಾವರಸವನ್ನ ಅನಲೈಸ್ ಮಾಡ್ಬೋದು ನಿಜ, ಆದರೆ ಅದು ಎಕ್ಸಾಕ್ಟ್ ಆಗಿ ಯಾವ ಆಳದಿಂದ ಬಂತು ಅಂತ ಹೇಳೋದು ಕಷ್ಟ. ಸೊ ಇವುಗಳಿಂದ ಪೂರ್ತಿ ಚಿತ್ರಣ ಸಿಗಲ್ಲ. ಇಲ್ಲೇ ನೋಡಿ ಕಥ ಇಂಟ್ರೆಸ್ಟಿಂಗ್ ಆಗೋದು. ಇಂಡೈರೆಕ್ಟ್ ಕ್ಲೂಸ್ ಅಂದ್ರೆ ಉಲ್ಕೆಗಳನ್ನ ಸ್ಟಡಿ ಮಾಡೋದು. ಯಾಕಂದ್ರೆ ಭೂಮಿ ಮತ್ತು ಉಲ್ಕೆಗಳು ಒಂದೇ ಮೂಲದಿಂದ ಬಂದಿರೋದು. ಗ್ರಾವಿಟಿಯಲ್ಲಿ ಆಗೋ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಮ್ಯಾಗ್ನೆಟಿಕ್ ಫೀಲ್ಡ್, ಇವೆಲ್ಲ ಭೂಮಿಯೊಳಗಡೆ ಮಾಸ್ ಹೇಗೆ ಹಂಚಿಕೆ ಆಗಿದೆ ಅಂತ ಹೇಳುತ್ತೆ. ಮತ್ತೆ ಆಳಕ್ಕೆ ಹೋದಾಗೆ ಟೆಂಪರೇಚರ್, ಪ್ರೆಷರ್ ಎರಡೂ ಜಾಸ್ತಿ ಆಗುತ್ತೆ ಅನ್ನೋದು ಕೂಡ ಒಂದು ದೊಡ್ಡ ಸುಳಿವು. ಆದರೆ ನಿಜವಾದ ಬ್ರೇಕ್ಥ್ರೂ ಸಿಕ್ಕಿದ್ದು ಮಾತ್ರ ಒಂದು ಅನಿರೀಕ್ಷಿತ ಕಡೆಯಿಂದ. ಅದುವೇ ಭೂಕಂಪಗಳು. ಹೌದು, ನಾವು ಡಿಸಾಸ್ಟರ್ ಅಂತ ಅನ್ಕೊಳ್ಳೋ ಭೂಕಂಪಗಳೇ ಸೈಂಟಿಸ್ಟ್ಗಳಿಗೆ ಭೂಮಿಯ ಒಳಗಡೆ ನೋಡೋಕೆ ಒಂದು ಪವರ್ಫುಲ್ ಟೂಲ್ ಆಯಿತು. ಸಿಂಪಲ್ ಆಗಿ ಹೇಳೋದಾದ್ರೆ, ಭೂಕಂಪ ಅಂದ್ರೆ ಒಂದು ಪಾಯಿಂಟಿಂದ ಸಡನ್ ಆಗಿ ಅಂಶಶಕ್ತಿ ರಿಲೀಸ್ ಆಗೋದು. ಈ ಎನರ್ಜಿ ಅಲೆಗಳ ರೂಪದಲ್ಲಿ ಇಡೀ ಭೂಮಿಯ ತುಂಬ ಟ್ರಾವೆಲ್ ಮಾಡುತ್ತೆ. ಈ ಎನರ್ಜಿ ವೇವ್ಸ್ ಅನ್ನೇ ನಾವು ಸೈಸ್ಮಿಕ್ ವೇವ್ಸ್ ಅಂತ ಕರೆಯೋದು. ಇವೇ ನಮ್ಮ ಭೂಮಿಯ ಎಕ್ಸ್ರೇ ಇದ್ದ ಹಾಗೆ. ಈ ಅಲೆಗಳು ಭೂಮಿಯ ಒಳಗಡೆ ಹೇಗೆ ಚಲಿಸ್ತವೆ ಅನ್ನೋದನ್ನ ಸ್ಟಡಿ ಮಾಡಿದ್ರೆ ಅದರೊಳಗಿನ ಸ್ಟ್ರಕ್ಚರ್ ಹೇಗಿದೆ ಅಂತ ಅರ್ಥ ಮಾಡ್ಕೋಬೋದು.
ಇದರಲ್ಲಿ ಮುಖ್ಯವಾಗಿ ಎರಡು ರೀತಿ ವೇವ್ಸ್ ಇದೆ. ಪಿ ವೇವ್ಸ್ ಅಂದ್ರೆ ಪ್ರೈಮರಿ ವೇವ್ಸ್. ಇವು ತುಂಬಾನೇ ಫಾಸ್ಟ್ ಮತ್ತೆ ಘನ, ದ್ರವ, ಅನಿಲ ಹೀಗೆ ಎಲ್ಲದರಲ್ಲೂ ಪಾಸ್ ಆಗತ್ತೆ. ಇನ್ನೊಂದು ಎಸ್ ವೇವ್ಸ್ ಅಂದ್ರೆ ಸೆಕೆಂಡರಿ ವೇವ್ಸ್. ಇವು ಸ್ವಲ್ಪ ಸ್ಲೋ. ಆದ್ರೆ ಅತಿ ಮುಖ್ಯವಾದ ಪಾಯಿಂಟ್ ಏನಂದ್ರೆ ಇವು ಕೇವಲ ಘನವಸ್ತುಗಳ ಮೂಲಕ ಮಾತ್ರ ಪಾಸ್ ಆಗತ್ತೆ. ಯಾವುದೇ ದ್ರವದ ಮೂಲಕ ಇವು ಹೋಗಕ್ಕೆ ಆಗಲ್ಲ. ಈ ಒಂದು ವ್ಯತ್ಯಾಸ ಇದೆಯಲ್ಲ, ಇದೇ ಎಲ್ಲ ರಹಸ್ಯಗಳಿಗೂ ಮಾಸ್ಟರ್ ಕೀ. ಓಕೆ, ಈಗ ನಮ್ಮ ಡಿಟೆಕ್ಟಿವ್ ಸ್ಟೋರಿಯ ಕ್ಲೈಮ್ಯಾಕ್ಸಿಗೆ ಬಂದಿದ್ದೀವಿ. ಸೈಂಟಿಸ್ಟ್ಗಳು ಈ ವೇವ್ಸ್ ಕಳಿಸಿದ ಸಾಕ್ಷ್ಯವನ್ನ ಹೇಗೆ ಡಿಕೋಡ್ ಮಾಡಿದ್ರು ಮತ್ತೆ ಭೂಮಿಯ ರಹಸ್ಯವನ್ನ ಹೇಗೆ ಭೇದಿಸಿದ್ರು ಅಂತ ನೋಡೋಣ. ಒಂದ್ ಪ್ರಶ್ನೆ, ಈ ಅಲೆಗಳು ಭೂಮಿಯ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗುವಾಗ ನೇರವಾದ ದಾರಿಯಲ್ಲೇ ಹೋಗ್ತವಾ ಅಥವಾ ದಾರಿ ಮಧ್ಯ ಅವುಗಳ ಪಾತ್ ಏನಾದ್ರೂ ಚೇಂಜ್ ಆಗುತ್ತಾ? ಈ ಪ್ರಶ್ನೆಗೆ ಮುಂದಿನ ದೊಡ್ಡ ಸಂಶೋಧನೆಗೆ ದಾರಿ ಮಾಡಿಕೊಟ್ಟಿದ್ದು. ಸೈಂಟಿಸ್ಟ್ಗಳು ಗಮನಿಸಿದ ಮೊದಲ ವಿಷಯ ಏನಂದ್ರೆ, ಈ ಅಲೆಗಳು ಸ್ಟ್ರೇಟ್ ಲೈನಲ್ಲಿ ಹೋಗ್ತಿಲ್ಲ, ಅವು ಬಾಗುತ್ತಿದ್ದವು, ಅಂದ್ರೆ ರಿಫ್ರಾಕ್ಟ್ ಆಗ್ತಿದ್ವು. ಇದರ ಅರ್ಥ ಒಂದೇ, ಭೂಮಿಯ ಒಳಗಡೆ ಇರೋದು ಒಂದೇ ತರಹದ ಮೆಟೀರಿಯಲ್ ಅಲ್ಲ, ಬದಲಾಗಿ ಅದು ಬೇರೆ ಬೇರೆ ಪದರಗಳಿಂದ ಕೂಡಿದೆ. ಇನ್ನೂ ಡೀಪಾಗಿ ಸ್ಟಡಿ ಮಾಡಿದಾಗ ವಿಜ್ಞಾನಿಗಳು ಶ್ಯಾಡೋ ಝೋನ್ ಅನ್ನೋ ಒಂದು ಏರಿಯಾವನ್ನ ಕಂಡಿಡಿದ್ರು. ಅಂದ್ರೆ ಭೂಮಿಯ ಮೇಲ್ಮೈಯಲ್ಲಿ ಕೆಲವು ಜಾಗಗಳಲ್ಲಿ ಭೂಕಂಪದ ಅಲೆಗಳು ರೀಚ್ ಆಗ್ತಿರ್ಲಿಲ್ಲ. ಇದೇ ನಮ್ಮ ಡಿಟೆಕ್ಟಿವ್ ಸ್ಟೋರಿಯ ಟರ್ನಿಂಗ್ ಪಾಯಿಂಟ್. ಅದರಲ್ಲೂ ಮುಖ್ಯವಾಗಿ ಎಸ್ ವೇವ್ಸ್ನ ಶ್ಯಾಡೋ ಝೋನ್ ತುಂಬಾನೇ ದೊಡ್ಡದಾಗಿತ್ತು. ಭೂಕಂಪದ ಕೇಂದ್ರದಿಂದ ನೂರ ಮೂರು ಡಿಗ್ರಿ ದಾಟ್ತಾ ಮೇಲೆ ಆ ಕಡೆ ಎಲ್ಲಿಯೂ ಎಸ್ ವೇವ್ಸ್ ದಾಖಲಾಗ್ತಿರ್ಲಿಲ್ಲ. ಮತ್ತು ಇಲ್ಲಿದೆ ನೋಡಿ ಆ ದೊಡ್ಡ ರಿವೀಲ್. ನಮ್ಗೊತ್ತಿರೋ ಹಾಗೆ ಎಸ್ ವೇವ್ಸ್ ದ್ರವದ ಮೂಲಕ ಹೋಗಲ್ಲ. ಸೊ ಈ ದೊಡ್ಡ ಶ್ಯಾಡೋ ಝೋನ್ ಒಂದೇ ಒಂದು ವಿಷಯವನ್ನ ಸಾಬೀತು ಮಾಡ್ತು. ಅದೇನಂದ್ರೆ, ಭೂಮಿಯ ಮಧ್ಯಭಾಗದಲ್ಲಿ ಈ ಎಸ್ ವೇವ್ಸ್ ಅನ್ನ ತಡೆಯುವಂತಹ ಒಂದು ದೊಡ್ಡ ದ್ರವರೂಪದ ಪದರವಿದೆ. ಅದೇ ಭೂಮಿಯ ಲಿಕ್ವಿಡ್ ಔಟರ್ ಕೋರ್. ಈ ಎಲ್ಲ ಕ್ಲೂಸ್ಗಳನ್ನ ಒಟ್ಟುಗೂಡಿಸಿದ್ಮೇಲೆ ಸೈಂಟಿಸ್ಟ್ಗಳು ಭೂಮಿಯ ಒಳಗಡೆಯ ಒಂದು ಕಂಪ್ಲೀಟ್ ಪಿಕ್ಚರನ್ನ ರೆಡಿ ಮಾಡಿದ್ರು. ಬನ್ನಿ, ಈಗ ಅದನ್ನ ನೋಡೋಣ. ಸೊ ನಮ್ಮ ಭೂಮಿ ನಾಲ್ಕು ಮೇನ್ ಲೇಯರ್ಸಿಂದ ಆಗಿದೆ. ಹೊರಗಡೆ ಇರೋ ತೆಳುವಾದ ಲೇಯರ್ ಕ್ರಸ್ಟ್, ಅದರ ಕೆಳಗೆ ಅತಿ ದೊಡ್ಡದಾದ ಮ್ಯಾಂಟಲ್, ಆಮೇಲೆ ದ್ರವ ರೂಪದಲ್ಲಿರೋ ಔಟರ್ ಕೋರ್, ಮತ್ತೆ ಅತೀವವಾದ ಒತ್ತಡದಿಂದಾಗಿ ಘನವಾಗಿರೋ ಇನ್ನರ್ ಕೋರ್. ಕ್ರಸ್ಟ್ ಮತ್ತೆ ಮ್ಯಾಂಟಲ್ ಸಿಲಿಕೇಟ್ಸಿಂದ ಆಗಿದ್ರೆ ಕೋರ್ ಪೂರ್ತಿಯಾಗಿ ನಿಕ್ಕಲ್ ಮತ್ತು ಕಬ್ಬಿಣದಿಂದ ಆಗಿದೆ. ಈ ಚಾರ್ಟ್ ನೋಡಿದ್ರೆ ಇದರ ಸ್ಕೇಲ್ ಅರ್ಥ ಆಗುತ್ತೆ. ಭೂಮಿಯ ಒಟ್ಟು ವಾಲ್ಯೂಮಲ್ಲಿ ಸುಮಾರು ಏಯ್ಟಿ ಫೋರ್ ಪರ್ಸೆಂಟ್ ಇರೋದು ಮ್ಯಾಂಟಲ್. ನಾವು ಬದುಕೋ ಈ ಕ್ರಸ್ಟ್ ಇದೆಯಲ್ಲ, ಅದು ಒನ್ ಪರ್ಸೆಂಟ್ಗಿಂತನೂ ಕಡಿಮೆ. ಸೇಬಹಣ್ಣಿನ ಮೇಲಿರೋ ಸಿಪ್ಪೆ ಇದ್ದ ಹಾಗೆ ಅಷ್ಟೇ. ಈ ಮುಖ್ಯವಾದ ಲೇಯರ್ಗಳ ಮಧ್ಯೆ ಶಾರ್ಪ್ ಬೌಂಡ್ರಿಗಳು ಕೂಡ ಅವೆ. ಇವಕ್ಕೆಲ್ಲ ಅವುಗಳನ್ನ ಕಂಡುಹಿಡಿದ ಸೈಂಟಿಸ್ಟ್ಗಳ ಹೆಸರನ್ನೇ ಇಡಲಾಗಿದೆ. ಉದಾಹರಣೆಗೆ, ಕ್ರಸ್ಟ್ ಮತ್ತೆ ಮ್ಯಾಂಟಲ್ ಮಧ್ಯೆ ಇರೋ ಬೌಂಡ್ರಿಗೆ ಮೊಹೋ ಡಿಸ್ಕಂಟಿನ್ಯೂಟಿ ಅಂತಾರೆ. ಹಾಗಾದ್ರೆ ಇದೆಲ್ಲ ನಮ್ಗೆ ಯಾಕಿಷ್ಟು ಮುಖ್ಯ? ಯಾಕಂದ್ರೆ ಆ ದ್ರವರೂಪದ ಔಟರ್ ಕೋರ್ ಇದೆಯಲ್ಲ, ಅದು ಸುಮ್ಮನೆ ಕೂತಿಲ್ಲ. ಅದರಲ್ಲಿರೋ ಕರಗಿದ ಕಬ್ಬಿಣ ಚಲಿಸೋದ್ರಿಂದ ಭೂಮಿಗೆ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಕ್ರಿಯೇಟ್ ಆಗಿದೆ.
ಈ ಮ್ಯಾಗ್ನೆಟಿಕ್ ಫೀಲ್ಡ್ ಒಂದು ಇನ್ವಿಸಿಬಲ್ ಶೀಲ್ಡ್ ಥರ ಕೆಲಸ ಮಾಡಿ ಸೂರ್ಯನಿಂದ ಬರೋ ಡೇಂಜರಸ್ ರೇಡಿಯೇಷನಿಂದ ನಮ್ಮನ್ನ ಮತ್ತೆ ನಮ್ಮ ವಾತಾವರಣವನ್ನ ಕಾಪಾಡುತ್ತೆ. ಇದು ಇಲ್ಲದಿದ್ರೆ ಭೂಮಿ ಮೇಲೆ ಲೈಫ್ ಇರೋಕೆ ಸಾಧ್ಯನೇ ಇರಲಿಲ್ಲ. ಹೀಗೆ ಡೈರೆಕ್ಟಾಗಿ ನೋಡಕ್ ಆಗದಿದ್ರೂ ಸಿಕ್ಕ ಕ್ಲೂಸನ್ನ ಚಾಣಾಕ್ಷತನದಿಂದ ಬಳಸಿ ಸೈಂಟಿಸ್ಟುಗಳು ಭೂಮಿಯ ಅಂತರಾಳದ ರಹಸ್ಯವನ್ನ ಕಂಡಿಡಿದ್ರು. ಇದು ಸೈನ್ಸ್ನ ಡಿಟೆಕ್ಟಿವ್ ವರ್ಕ್ಗೆ ಒಂದು ಅದ್ಭುತ ಉದಾಹರಣೆ ಅಲ್ವಾ? ಈಗ ಯೋಚನೆ ಮಾಡಿ, ನಮ್ಮ ಕಾಲ ಕೆಳಗೆ ಇನ್ನೂ ಏನೆಲ್ಲ ರಹಸ್ಯಗಳು ಅಡಗಿರ್ಬೋದು? ಮುಂದಿನ ಪೀಳಿಗೆಯ ಸೈಂಟಿಸ್ಟುಗಳು ಕಂಡುಹಿಡಿಯೋಕೆ ಏನೆಲ್ಲ ಕಾದಿದೆಯೋ?